ಮೊದಲ ಗುರು ಅಂದರೆ ನಮ್ಮ ತಂದೆ ತಾಯಿ.
ನಾವು ಧರ್ಮವನ್ನು ನಾವೇ ಕಾಪಾಡಬೇಕು, ನಮ್ಮ ಮಕ್ಕಳಿಗೂ ನಾವೇ ಹೇಳ್ಕೊಡ್ಬೇಕು.
ನಮ್ಮ ಆಚಾರಗಳು, ವಿಚಾರಗಳನ್ನ ಎಲ್ಲೋ ಒಂದ್ ಕಡೆ ಧಾರ್ಮಿಕ ಕೇಂದ್ರಗಳಾಗಿರ್ತಕ್ಕಂಥ ದೇವಸ್ಥಾನಗಳಲ್ಲಿ ಇನ್ನೂ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಾ ಇದ್ದಾರೆ ಅನ್ನೋದಕ್ಕೆ ಇವತ್ತು ಯಲಹಂಕದ ಶ್ರೀನಿವಾಸಪುರದಲ್ಲಿ ನಡೀತಾ ಇರ್ತಕ್ಕಂಥ ಗುರುಪೂರ್ಣಿಮೆಯ ಸಾಯಿಬಾಬಾ ದೇವಸ್ಥಾನದಲ್ಲಿ ನಡೀತಾ ಇರ್ತಕ್ಕಂಥ ಪೂಜಾ ಕಾರ್ಯಗಳೇ ಸಾಕ್ಷಿ. ನಾವೀಗ ದೃಶ್ಯಗಳಲ್ಲಿ ನೋಡ್ಬೋದು, ಸಾಯಿಬಾಬಾರವರು ಯಾವುದೇ ಧರ್ಮ ಭೇದವಿಲ್ಲದೆ ಮನುಷ್ಯ ಸಮಾಜವನ್ನ, ಮನುಷ್ಯರನ್ನ ಸಮಾನವಾಗಿ ನೋಡ್ತಕ್ಕಂಥ ನೆಲೆಗಟ್ಟಲ್ಲಿ ಸಾಯಿಬಾಬಾ ಅವರು ಹೆಸರಾಗಿರ್ತಕ್ಕಂಥದ್ದು. ಮುಸ್ಲಿಂ ಸಮುದಾಯದಲ್ಲಿ ಹುಟ್ಟಿದ್ರೂ ಸಹ ಅವರು ಹಿಂದೂಗಳ ಆರಾಧ್ಯ ದೈವವಾಗಿ ಇವತ್ತು ಇಲ್ಲಿ ನೆಲೆಸಿದ್ದಾರೆ. ಇಲ್ಲಿ ನೆಲೆಸಿರ್ತಕ್ಕಂಥ ಕಾರಣ ಏನಂದ್ರೆ, ಅವರು ಸಮಾಜವನ್ನ, ಜನರನ್ನ, ಮನುಷ್ಯರನ್ನ ಮನುಷ್ಯರಾಗಿ ಹೇಗೆ ನೋಡಬೇಕು, ಗುರು ಪರಂಪರೆ ಹೇಗಿರ್ಬೇಕು ಅನ್ನೋ ನಿಟ್ಟಿನಲ್ಲಿ ಆ ಸಮಾಜವನ್ನ ನೋಡಿ ತಿದ್ದಿ ತಿಡಿರ್ತಕ್ಕಂಥ ಕೆಲಸ ಆಗಿರ್ತಕ್ಕಂಥದ್ದು. ಇವತ್ತು ಗುರುಪೂರ್ಣಿಮೆಯ ಪ್ರಯುಕ್ತ ಯಲಹಂಕದ ಶ್ರೀನಿವಾಸಪುರದಲ್ಲಿ ಸಾಯಿಬಾಬಾರವರಿಗೆ ವಿಶೇಷ ಪೂಜಾ ಕಾರ್ಯಗಳನ್ನ, ಅಲಂಕಾರವನ್ನ ಏರ್ಪಡಿಸಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಟ್ರಸ್ಟು ಸಾಯಿಬಾಬಾ, ಶಿರಡಿ ಸಾಯಿಬಾಬಾ ಟ್ರಸ್ಟ್ ಹೆಸರಲ್ಲಿ ಯಲಹಂಕದ ಈ ಏನು ಸಮುದಾಯದ ತಂಡ ಒಂದು ಒಳ್ಳೆ ಕೆಲಸಗಳು ಮಾಡ್ತಾ ಇದೆ. ಈ ನಿಟ್ಟಿನಲ್ಲಿ ಅವರನ್ನೇ ಮಾತನಾಡಿಸ್ತಕ್ಕಂಥ ಪ್ರಯತ್ನ ಪಡೋಣ. ಸರ್ ನಮಸ್ತೆ, ಇಲ್ಲಿ ದೇವಸ್ಥಾನದಲ್ಲಿ ಏನೆಲ್ಲ ಆಗ್ತಾ ಇದೆ ಇವತ್ತು?
ಇವತ್ತು ಬೆಳಗ್ಗೆ ನಾಲ್ಕೂವರೆಯಿಂದ ಕಾಕಡ ಆರತಿಯಿಂದ ಶುರುವಾಗಿ ವಿಶೇಷ ಪೂಜೆಗಳು, ಅಭಿಷೇಕದಿಂದ ಪ್ರಾರಂಭ ಆಯಿತು. ತಂಡೋಪತಂಡವಾಗಿ ಜನ ಬರ್ತಾ ಇದ್ದಾರೆ. ಹಲವಾರು ಭರತನಾಟ್ಯ ಕಾರ್ಯಕ್ರಮ, ಭಜನಾ ಕಾರ್ಯಕ್ರಮಗಳು ಇವತ್ತು ಹಮ್ಮಿಕೊಂಡಿದ್ದೀವಿ.
ಓಕೆ, ಸಮಾಧಾನ, ಖುಷಿನಾ ನಿಮಗೆ?
ತುಂಬ ಖುಷಿ, ತುಂಬ ಜನ ಬರ್ತಾ ಇದ್ದಾರೆ, ತುಂಬ ಖುಷಿ ಆಗ್ತಾ ಇದೆ.
ಈಗ ಟ್ರಸ್ಟ್ ವತಿಯಿಂದ ಏನೆಲ್ಲ, ಎಷ್ಟು ಜನ ಸೇರ್ಕೊಂಡು ಎಷ್ಟು ವರ್ಷಗಳಿಂದ ಈ ಕೆಲಸ ಮಾಡ್ತಾ ಇದ್ದೀರಿ?
ನಾವು ಒಂಬತ್ತು ವರ್ಷದಿಂದ ಮಾಡ್ತಾ ಇದ್ದೀವಿ. ನಾವು ಒಂದು ಹತ್ತೊಂಬತ್ತು ಜನ ಸದಸ್ಯರಿದ್ದೀವಿ. ಹಾಗೆ ಸ ಎಲ್ಲರೂ ಇವತ್ತು ಕೈ ಜೋಡಿಸ್ಕೊಂಡು ಇವತ್ತು ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ಎಲ್ಲೋ ಒಂದು ಕಡೆ ನಮ್ಮ ಭರತನಾಟ್ಯವನ್ನ, ಆ ಸಂಗೀತವನ್ನ, ಆ ನಾದವನ್ನ, ತಾಳವನ್ನ ಕೇಳಿದಾಗ ಮನಸ್ಸಿಗೆ ಸಮಾಧಾನ ಆಗುತ್ತೆ. ಮುಖ್ಯವಾಗಿ ನಾವು ದೇವಸ್ಥಾನಕ್ಕೆ ಸಮಾಧಾನಕ್ಕಾಗಿ ಬರ್ತೀವಿ. ಸಮಾಧಾನದ ಕಣಜವನ್ನ ನೀವು ಇಲ್ಲಿ ತುಂಬಿಸಿದ್ದೀರಿ ಅನ್ನೋದು ನಮ್ಮ ಭಾವ. ಏನ್ ಹೇಳ್ತೀರಿ?
ಹೌದು ಸರ್, ಈ ಭರತನಾಟ್ಯ ಪ್ರೋಗ್ರಾಮ್ ನೋಡಿದೆ, ಚಿಕ್ಕ ಚಿಕ್ಕ ಮಕ್ಕಳು ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಆ ಪ್ರೋಗ್ರಾಮ್ನ ನೋಡಿದಾಗ ನಮಗೂ ತುಂಬ ಖುಷಿಯಾಗುತ್ತೆ. ದಯವಿಟ್ಟು ಎಲ್ಲರೂ ಬಂದು ಇಂಥ ಸಾಂಸ್ಕೃತಿಕ ಕಾರ್ಯಕ್ರಮ ನೋಡಿ ತಮ್ಮ ಮಕ್ಕಳಿಗೂ ಈ ಥರ ಹೇಳ್ಕೊಡ್ಬೇಕು ಅಂತ ಈ ಮುಖಾಂತರ ನಾನು ಕೇಳ್ಕೊತೀನಿ ಸರ್ ಅವ್ರನ್ನ.
ಪ್ರತಿಯೊಬ್ಬ ತಂದೆ ತಾಯಿಗೂ ನಮ್ಮ ಮಗು, ಮಕ್ಕಳು, ನಮ್ಮ ಕುಟುಂಬ ಸನ್ಮಾರ್ಗದಲ್ಲಿ ನಡಿಬೇಕು ಅಂತ ಹೇಳ್ತಾರೆ. ನೀವು ಈ ಸನ್ಮಾರ್ಗದಲ್ಲಿ ನಡೆಯೋದಕ್ಕೆ ಪೂರಕ ಆಗ್ತಾ ಇದ್ದೀರ ಅನ್ನೋದು ನಮ್ಮ ಭಾವ.
ಹೌದು ಸರ್, ಖಂಡಿತ. ನಾವು ಇದೆಲ್ಲ ಮಾಡ್ತಾ ಇರೋದ್ರಿಂದ ನಮ್ಮ ಮಕ್ ಮುಂದಿನ ಪೀಳಿಗೆಗೆ ನಾವು ತೋರಿಸ್ಕೊಡ್ಬೋದು, ಈ ಥರ ಈ ಥರ ನಡ್ಕೊಂಡು ಹೋದರೆ ನಮ್ಮ ಹಿಂದೂ ಧರ್ಮ ಉಳಿಬೋದು, ಉಳಿಸ್ಬೋದು ನಾವು ಅಂತ. ನಾವು ಇದೇ ಥರ ಬಿಟ್ಟರೆ ನಾವು ಬೇರೆ ಧರ್ಮದನ್ನ ಬೇರೆ ಆಚರಿಸ್ತಾ ಮುಂದುವರೆದು ಬಿಡ್ತಾರೆ. ನಾವು ಈ ಥರ ಪ್ರೋಗ್ರಾಮ್ಗಳು ಮಾಡ್ತಾ ಇರೋದ್ರಿಂದ ನಮ್ಮ ಹಿಂದೂ ಧರ್ಮವನ್ನು ನಾವು ಎತ್ತಿಡ್ಬೋದು ಸರ್.
ಶ್ರೀ ಗುರುಭ್ಯೋ ನಮಃ. ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ.
ಮಾತಾಡೋಕ್ಕೆ ಮುಂಚೆ, ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಮ್ಮೆಲ್ಲರಿಗೂ ಮೊದಲ ಗುರು ಅಂದರೆ ನಮ್ಮ ತಂದೆ ತಾಯಿ. ಫಸ್ಟ್ ಗುರು ಅವರೇ ನಮಗೆ. ನಾವು ಹೆಜ್ಜೆ ಇಟ್ಟಿದ ತಕ್ಷಣ, ಹುಟ್ಟಿದ ತಕ್ಷಣ ಮೊದಲು ಗುರು ಆಗೋದೇ ತಂದೆ ತಾಯಿ. ಸೊ ಅವರ ಮಾರ್ಗದರ್ಶನದಲ್ಲಿ ನಾವು ಬೆಳೀತಾ ಬರ್ತೀವಿ. ನಂತರ ನಮ್ಮ ಸ್ಕೂಲಲ್ಲಿ ಟೀಚರ್ಸು ಆಗಲಿ ಅಥವಾ ಆರ್ಟ್ ನಾವೇನು ಕಲಿತಾ ಇರ್ತೀವಿ ಅಲ್ಲಿ ಟೀಚರ್ಸು. ಸೊ ಏನೇ ಒಂದು ಸಣ್ಣ ಕಲಿಕೆ ಕಲಿತ್ರೂ ಕೂಡ ಅವ್ರು ನಮ್ಮ ಗುರುಗಳೇ. ಏನೇ ಒಳ್ಳೆ ಒಂದು ನಾವು ಯಾರೇ ಆಗಲಿ ಒಂದು ಯಾರಾದರೂ ಒಂದು ಒಬ್ರು ಅಡ್ವೈಸ್ ಮಾಡ್ತಿದ್ದಾರೆ ನಮಗೆ ಅಂತಂದರೆ ಅವರಲ್ಲಿ ನಾವು ಏನೋ ಒಂದು ಕಲ್ತಿರ್ತೀವಿ ಅಂತಂದರೆ ಒಂದಲ್ಲ ಒಂದು ರೀತಿ ಎಲ್ಲರೂ ಗುರುಗಳೇ. ಸೊ ನಾವು ಅವರು ಹೇಳ್ಕೊಟ್ಟಿದ್ದ ಮಾರ್ಗದರ್ಶನದಲ್ಲಿ ನಡ್ಕೊಂಡು ಹೋದರೆ ನಮ್ಮ ಜ ಜನ್ಮ ಪಾವನ ಆಗತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಗುರುಗಳು ಡಾಕ್ಟರ್ ಸಂಜಯ್ ಶಾಂತರಾಮ್ರವರು. ಅವರು ಚಲನಚಿತ್ರ ನಟ ಹಾಗೂ ಸೀರಿಯಲ್ ಆ್ಯಕ್ಟ್ರೆಸ್ ಅವರು. ಆ್ಯಂಡ್ ಅವರಲ್ಲಿ ನಾನು ಸುಮಾರು ಕಲ್ತಿದ್ದೀನಿ. ಏನೋ ಡಾನ್ಸ್ ಆಗಿರ್ಬೋದು, ಡಿಸಿಪ್ಲಿನ್ ಆಗಿರ್ಬೋದು, ಎಂಥದ್ದೇ ಆಗಲಿ ಅವ್ರ ಹತ್ರ ತುಂಬ ಕಲ್ತಿದ್ದೀನಿ ನಾನು. ಸೊ ಇವತ್ತು ಈ ದಿನ ಗುರು ಪೌರ್ಣಮಿ, ನಾವು ಪ್ರತಿ ವರ್ಷ ನಾವು ಏನು ಮಾಡ್ತೀವಿ, ದೇವ್ರಲ್ದೆ ತಂದೆ ತಾಯಿ ಮತ್ತು ನಮ್ಮ ಗುರುಗಳನ್ನು ಕೂಡ ನಾವು ಸ್ಮರಣೆ ಮಾಡಿ, ಅಟ್ಲೀಸ್ಟ್ ಅವತ್ತು ಒಂದು ದಿನ ಆದರೂ ನಾವು ಅವ್ರನ್ನ ಸ್ಮರಣೆ ಮಾಡಿ ಅವರ ಹೇಳ್ ಅವರು ಹೇಳ್ಕೊಟ್ಟಿರುವಂಥ ಒಂದು ಮಾರ್ಗದರ್ಶನದಲ್ಲಿ ನಡ್ಕೊಂಡು ಹೋಗಬೇಕು ಅಂತ ನಾನು ಹೇಳ್ತೀನಿ. ಆ್ಯಂಡ್ ನಾವು ಉಸಿರಿರೋ ತನಕ ನಮ್ಮ ಗುರುಗಳನ್ನು ನಾವು ಮರಿಬಾರ್ದು. Because ನಾವೇನೇ ನೀವು ಹೇಳ್ದಂಗೆ ಇವತ್ತು ನಾವೇನೇ ಆಗಿದ್ದೀವಿ ಅಂತಂದಂದರೆ ಅದು ಗುರುಗಳಿಂದ, ತಂದೆ ತಾಯಿಯಿಂದ. As I told you, first ಗುರು ತಂದೆ ತಾಯಿ, ಅವ್ರನ್ನ ಮಾತ್ರ ನಾವು ಯಾವತ್ತಿಗೂ ಮರಿಬಾರ್ದು.
ಎಲ್ಲರಿಗೂ ಗುರು ಪೌರ್ಣಮಿ ಹಬ್ಬದ ಶುಭಾಶಯಗಳು. ನನ್ನ ಹೆಸರು ಅನುಷಾ ಅಂತ. ನಾನು ಭವ್ಯ ಮಂಜುನಾಥ್ ಮ್ಯಾಮ್ ಇವ್ರ ಹತ್ರದಿಂದ ನಾನು ಸುಮಾರು ಸಿಕ್ಸ್ಟೀನ್ ಇಯರ್ಸಿಂದ ಕಲಿತಾ ಇದ್ದೀನಿ. ನನಗೆ ಮುಖ್ಯ ಫಸ್ಟ್ ಬಂದುಬಿಟ್ಟು ನನ್ನ ಪೇರೆಂಟ್ಸು, because ಅವ್ರು ನನ್ನನ್ನು ಮ್ಯಾಮ್ ಹತ್ರ ಸೇರಿಸಿದ್ದಕ್ಕೆ I am doing this, ಇಲ್ಲಿ ತನಕ ಬಂದಿದ್ದೀನಿ. ಗುರು ಪೌರ್ಣಮಿ ಅಂದರೆ ಎಲ್ಲರಿಗೂ, ನಾವು ಚಿಕ್ಕದೇ ಆಗಲಿ ದೊಡ್ಡದೇ ಆಗಲಿ, ಒಂದು ಒಬ್ರ ಹತ್ರದಿಂದ ಕಲಿತೀರಿ ಅಂದರೆ we definitely need to salute them, ನಮಸ್ಕಾರ ಮಾಡಬೇಕು. ಹಾಗೆ ನೀವು ಹೇಳ್ದಂಗೆ ಹೆಣ್ಮಕ್ಳು ಅಂದರೆ ತಾಯಿ, ತಾಯಿ ಮಗಳು ಎಲ್ಲನೂ ಹೆಣ್ಮಕ್ಳೇ. ಸೊ ಒಂದು ತಾಯಿ ಒಂದು ಜನ್ಮಕ್ಕೆ ಕೊಡೋವಾಗ you know the pain and everything. ಒಂದು ಜೀವಕ್ಕೆ ಜನ್ಮ ಕೊಡ್ತಾ ಇದ್ರೆ ತಾಯಿ, I think ಅವ್ರಿಗಿಂತ ದೊಡ್ಡ ದೇವರು ಯಾರೂ ಇಲ್ಲ. ಸೊ ಡೆಫಿನೆಟ್ಲಿ ಅಮ್ಮ, ಅಪ್ಪ, ಬಂಧು ಬಳಗ, ಗುರುಗಳು, ಹಿರಿಯರು ಎಲ್ಲರಿಗೂ ಗುರುಪೌರ್ಣಮಿ ಹಬ್ಬದ ಶುಭಾಶಯಗಳು.
ನಿನ್ನ ಒಂದಕ್ಷರಂ ಕಲಿಸಿದಾತಂ ಗುರು ಅಂತ ಹೇಳ್ತಾರೆ. ಅದೇ ರೀತಿ ನಮ್ಮನ್ನ ಸನ್ಮಾರ್ಗದಲ್ಲಿ ನಡೆಸಿರ್ತಕ್ಕಂಥ ಪ್ರತಿಯೊಬ್ಬರೂ ನಮ್ಮ ಗುರುಗಳೇ. ಆ ಗುರುಗಳಿಗೆ ಪೂಜಾ ಕಾರ್ಯದ ಮೂಲಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸೋದ್ರ ಮೂಲಕ ಗುರುಪೂರ್ಣಿಮೆಯನ್ನ ಶ್ರೀನಿವಾಸಪುರದ ಟ್ರಸ್ಟು ಒಂದು ಒಳ್ಳೆಯ ರೀತಿ ನಡೆಸಿದೆ. ಇದೇ ರೀತಿ ಕಾರ್ಯಕ್ರಮಗಳನ್ನ ಇವರು ಮತ್ತಷ್ಟು ನಡೆಸಲಿ ಅನ್ನೋದೇ ನಮ್ಮ ಆಶಯ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ಯಲಹಂಕ.